ಇವ್ರು ನಂಬರ್ಕೊಂಡ್ ತೆಗೀರಿ. ಸರ್ಕಾರ ಇದು ತೊಗರಿ ರೇಟ ಕಡಿಮೆ ಮಾಡ್ಯಾರ ಸರ್ ಕೇಂದ್ರ ಸರ್ಕಾರ. ಯಾವಾಗಲೂ ಪ್ರತಿ ವರ್ಷ ಎಲ್ಲಾ ಬೆಳೆಗಳು ಹಣೆ ಬರ ಇದೇ ಮಾಡತ್ತ ಸರ್ಕಾರ. ಯಾವುದೇ ಬೆಳೆ ಇವತ್ತು ರಾಶಿ ಮಾಡಿ ಮಾರ್ಕೆಟ್ ತರೋದ್ರಾಗೆ ದಿಢೀರ್ನೆ ದರ ಕುಸಿದು ಮಾಡ್ತಾರ. ಈಗ ಹನ್ನೆರಡು ಸಾವಿರ ರೂಪಾಯಿ ಇತ್ತು ತೊಗರಿ ಪ್ರತಿ ಕ್ವಿಂಟೋಲಿಗೆ ರಾಶಿ ಮಾಡೋಕ್ಕಿಂತ ಮುಂಚೆ. ಈಗೇನ್ ರೈತರು ಆರ್ ರಾಶಿ ಮಾಡ್ಕೊಂಡು ತರ್ತಾರ ಅನ್ನೋದ್ರಾಗೆ ಈಗ ಆರೂವರೆ ಸಾವಿರದಿಂದ ಏಳುವರೆ ಸಾವಿರ ರೂಪಾಯಿ ಬಂದ್ ನಿಂತದ್ರಿ. ಪೂರ್ತಿ ಡೌನ್ ಆಗ್ಯದ ರೀ ತೊಗರಿ. ಈ ಮೊದಲೇ ಈಗ ಮೊದಲೇ ಬ- ಬರ
ಏಳುವರೆ ಸಾವಿರ ಏಳು ಸಾವಿರದ ಐನೂರ ಮ್ಯಾಗ ಚಿಲ್ಲರ ಸರ್.
ಏಳುವರೆ ಏಳುವರೆ ಸಾವಿರದ
ಅದು ಏನು ಈ ವರ್ಷದಿಂದ ಈಗಿನ ಈ ಖರ್ಚು ವೆಚ್ಚಗಳಿಗೆ ಏನು ಸಂಬಂಧ ಆಗುದಿಲ್ಲ ರೀ.
ಪ್ರತಿ ಎಕರೆ ಕನಿಷ್ಠ ಇಪ್ಪತ್ತೈದು ಸಾವಿರ ರೂಪಾಯಿ ಬರ್ತದೆ ತೊಗರಿ. ಇಳುವರಿನ ಕಡಿಮೆ ಆಗ್ಯದ ರೀ.
ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ಅಖಂಡ ಕರ್ನಾಟಕ ರೈತ ಸಂಘಕ್ಕೆ, ಅಖಂಡ ಕರ್ನಾಟಕ ರೈತ ಸಂಘಕ್ಕೆ.
ತೊಗರಿ ದರ ಕಡಿಮೆ ಮಾಡಿದ ಕೇಂದ್ರ ಸರ್ಕಾರಕ್ಕೆ, ರೈತ ವಿರೋಧಿ ಕೇಂದ್ರ ಸರ್ಕಾರ. ಅವಕರ ಇವತ್ತು ಬೆಲೆ ಬರ್ತದ, ಅವು ಸ್ವಲ್ಪ ಅನುಕೂಲ ಆಗ್ತದ ಅಂದ್ರ ಈ ದಿಢೀರ್ ರೇಟ್ ಕಡಿಮೆ ಮಾಡಿದ್ರೆ ರೈತರು ಬದುಕೋದೇ ಹೆಂಗ?
ಎರಡರಿಂದ ಮೂರು ಕ್ವಿಂಟಲ್ ಬಿದ್ದಾರೆ ರೇಟ್ ರೀ, ಇದು ಇಳುವರಿ ರೀ. ಅದು ಎಂಟು ಹತ್ತು ಕ್ವಿಂಟಲ್ ಬರ್ಬೇಕ್ರಿ ಇಷ್ಟ. ಹಾ, ಎರಡು ಮೂರು ಕ್ವಿಂಟಲ್ ಬಿದ್ದಾರೆ. ಅದ್ರಾಗೂ ರೇಟ್ ಮೊನ್ನೆ ಹನ್ನೆರಡು ಸಾವಿರ ಒಂದೇ ವಾರದಾಗ, ಇವತ್ತು ಆರೂವರೆ ಸಾವಿರದಿಂದ ಏಳು ಸಾವಿರ ಏಳುವರೆ ಸಾವಿರ ತನಕ ಕೇಳತ್ತಾರೆ.
ಅಲ್ಲ, ಈಗ ಸಾಲ ಸೂಲ ಮಾಡಿರ್ತಾರೆ, ಮತ್ತ್ ಸಾಲ ಮುಟ್ಟಿಸೋದೇ ಹೆಂಗಂತ.
ಇಪ್ಪತ್ತೆರಡರಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಬರ್ತಾರೆ ಖರ್ಚು.
ಈಗ ಹೀಗಾಗಿ ಆತ್ಮಹತ್ಯೆಗಳು ನಿಲ್ಲಾಗಲ್ಲ ರೈತರು, ಹಂಗೆ ನಿರಂತರ ಚಾಲು ಅದ. ಇಲ್ಲ, ಇಷ್ಟೇ ಸಾಕು.
ಒಂದೇ ವಾರದಲ್ಲೇ ಇಪ್ಪತ್ತೈದು ನೂರು ಇಪ್ಪತ್ತಾರು.
ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಅಖಂಡ ಕರ್ನಾಟಕ ರೈತ ಸಂಘಕ್ಕೆ, ರೈತರ ಹೋರಾಟಕ್ಕೆ.
ರೈತರ ಹೋರಾಟಕ್ಕೆ. ಅಯ್ಯಯ್ಯೋ ಅಯ್ಯಯ್ಯೋ
ಅನ್ಯಾಯ ಅನ್ಯಾಯ
ಅಯ್ಯಯ್ಯೋ ಅಯ್ಯಯ್ಯೋ.
ಅನ್ಯಾಯ ಅನ್ಯಾಯ.
ಅಖಂಡ ಕರ್ನಾಟಕ ರೈತ ಸಂಘಕ್ಕೆ, ಅಖಂಡ ಕರ್ನಾಟಕ ರೈತ ಸಂಘಕ್ಕೆ. ಎಲ್ಲಿವರೆಗೆ ಹೋರಾಟ?
ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ. ತೊಗರಿ ಬೆಳೆ ದರ ಕಡಿಮೆ ಕಡಿಮೆ ಮಾಡಿದ ಕೇಂದ್ರ ಸರ್ಕಾರಕ್ಕೆ, ತೊಗರಿ ಬೆಳೆ ದಿಢೀರ್ನ ದರ ಕಡಿಮೆ ಮಾಡಿದ ಕೇಂದ್ರ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ತೊಗರಿ ರೇ- ತೊಗರಿ ದರ ಕಡಿಮೆ ಮಾಡಿ ರೈತರನ್ನು ಹಾಳು ಮಾಡುತ್ತಿರುವ ಕೇಂದ್ರ ಸರ್ಕಾರಕ್ಕೆ, ತೊಗರಿ ದರ ಕಡಿಮೆ ಮಾಡಿ ರೈತರನ್ನು ಹಾಳು ಮಾಡುತ್ತಿರುವ ಕೇಂದ್ರ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ರೈತರು ಬೆಳೆದ ಬೆಳೆಗಳಿಗೆ ದರ ಕಡಿಮೆ ಮಾಡಿ ರೈತ ಕುಲವನ್ನು ಹಾಳು ಮಾಡುತ್ತಿರುವ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಕ್ಕೆ, ರೈತರು ಬೆಳೆದ ತೊಗರಿ ಬೆಳೆಯನ್ನು ರೇ- ದರ ಕಡಿಮೆ ಮಾಡಿ ರೈತನ ಹಾಳು ಮಾಡುತ್ತಿರುವ ಕೇಂದ್ರ ಸರ್ಕಾರಕ್ಕೆ. ಹವಾಮಾನದ ವೈಪರೀತ್ಯ ಇರಬಹುದು, ಕೆಲವೊಂದು ಕಾರಣದಿಂದಾಗಿ ತೊಗರಿ ಬೆಳೆಯಲ್ಲಿ ಕುಂಠಿತಗೊಂಡು ಕಾಯಿಯನ್ನು ಕಡಿಮೆ ಆಯಿತು. ಮತ್ತು ಕೆಲವೊಂದು ರೈತರು ಇದಕ್ಕೆ ಕಾರಣ ಅಂತಂದ್ರೆ G R G one fifty two ಮತ್ತು ಏಟ್ ಡಬಲ್ ಅಂತಕ್ಕಂಥ ಕಳಪೆ ಬೀಜದಿಂದಾಗಿ ಕೂಡ ಆ, ಗಿಡದಲ್ಲಿ ಕಾಯಿ ಹಿಡಿದಿಲ್ಲ. ಗಿಡ ನೋಡ್ಲಿಕ್ಕೆ ಸಾಕಷ್ಟು ಎತ್ತರ ಅದಾವು, ಆದ್ರೆ ಒಂದು ಕಾಯಿ ಆಗಿಲ್ಲ. ಅಲ್ಲಿ ಒಂದು ರೀತಿಯಿಂದ ರೈತರಿಗೆ ತೊಂದರೆ ಆಯಿತು. ಇನ್ನು ಕೆಲವೊಂದು ರೈತರು ಕಳೆದ ವರ್ಷ ಬೀಜ ಸ್ಟಾಕ್ ಮಾಡಿಟ್ರು, ಅದನ್ನೇ ಬಿತ್ತನೆ ಮಾಡಿದ್ರೆ ಅಂಥವೆಲ್ಲ ಉತ್ತಮ ರೀತಿಯಿಂದ ಬಂದ ಫಸಲ. ಅಂಥವಕ್ಕೂ ಇವತ್ತು ಇವತ್ತು ರೈತರು ಮಾರ್ಕೆಟಿಗೆ ತೊಗೊಂಡೋದ್ರೆ ಬೆಲೆ ಇಲ್ಲ, ಸಂಪೂರ್ಣ ಕುಸಿದೋಗ್ಯದ. ಈ ರಾಶಿ ಮಾಡೋಕ್ಕಿಂತ ಮುಂಚೆ ಹನ್ನೆರಡು ಸಾವಿರ ರೂಪಾಯಿ ಇತ್ತು, ಅಲ್ಲಿಂದ ಹತ್ತು ಸಾವಿರದ ಮುನ್ನೂರ ಆಯ್ತು, ಒಂಬತ್ತು ಸಾವಿರ ಆಯ್ತು, ಈಗ ಆರೂವರೆ ಸಾವಿರದಿಂದ ಏಳು ಸಾವಿರ ರೂಪಾಯಿ, ಏಳು ಸಾವಿರದ ಐನೂರವರೆಗೆ ರೇಟ್ ಕುಸಿದೋಗ್ಯದ. ಈ ರೀತಿ ಯಾಕೆ ಸರ್ಕಾರಗಳು ರೈತರ ಜೊತೆ ಇವತ್ತು ಆಟ ಆಡ್ತಾರೆ ಜೂ ಜೊತೆಗೆ? ಇವತ್ತು ಒಂದು ಎಕರೆ ತೊಗರಿ ಖರೀದಿ ಬಿತ್ತನೆ ಮಾಡ್ಬೇಕಾಯ್ತಂದ್ರೆ ಇಪ್ಪತ್ತೈದು ಸಾವಿರ ರೂಪಾಯಿ ಕನಿಷ್ಠ ಬರ್ತೈತಿ. ಮತ್ತು ಇವೆಲ್ಲ ಲೆಕ್ಕ ಹಾಕಂಗಿಲ್ಲ. ಇದೆಲ್ಲ ಲೆಕ್ಕ ಹಾಕಿದ್ರೆ ಮನಸ್ಸಿಗೆ ಬಂದಂಗೆ ಇವತ್ತು ರೇಟ್ ನಿಗದಿ ಮಾಡಿದ್ರೆ ಗತಿ ಏನು ರೈತರದು? ಇವಾಗ ಹನ್ನೆರಡು ಸಾವಿರ ಇದ್ದದ್ದು ನೀವು ಯಾಕೆ ಕಾರಣ ಕಡಿಮೆ ಮಾಡಿದ್ರಿ ಅಂದ್ರೆ ರಾಶಿ ಮಾಡೋ ಸಂದರ್ಭದಾಗ ಉದ್ದೇಶಪೂರ್ವಕವಾಗಿ ರೇಟ್ ಕಡಿಮೆ ಮಾಡಿ ರೈತರನ್ನ ಕೊಲೆ ಮಾಡುವಂಥ ಕೆಲಸ ಇವತ್ತು ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಅದೇನೋ ಗೊತ್ತಿಲ್ಲ ನಮಗೆ. ಪ್ರತಿ ಎಕರೆಗೆ ಕನಿಷ್ಠ ಹನ್ನೆರಡು ಸಾವಿರ ರೂಪಾಯಿ ಅನ್ನೋದ ಮೊದಲಿದ್ದ ದರವನ್ನ ನಿಗದಿ ಮಾಡ್ಬೇಕಂತ ತಿಳ್ಕೊಂಡು ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಪಡಿಸ್ತಾ ಇದೆ.
ಕ್ವಿಂಟಲ್ ಕ್ವಿಂಟಲ್ಗೆ ರೀ.
ಪ್ರತಿ ಕ್ವಿಂಟೋಲಿಗೆ ಹನ್ನೆರಡು ಸಾವಿರ ರೂಪಾಯಿ.